ವಿದ್ಯಾರ್ಥಿಗಳೇ, ನಾವಿಂದು ವಿಜ್ಞಾನದ ಒಂದು ಪ್ರಮುಖ ಭಾಗವಾದ ಭೌತಶಾಸ್ತ್ರದ ಕುರಿತು ತಿಳಿಯೋಣ. ಭೌತಶಾಸ್ತ್ರ ಅಥವಾ ಆಂಗ್ಲ ಭಾಷೆಯಲ್ಲಿ ಇದನ್ನು ಫಿಸಿಕ್ಸ್ ಅಂತಲೂ ಕರೀತಾರೆ. ಭೌತಶಾಸ್ತ್ರ ಎಂಬುದು ಅದರ ಹೆಸರೇ ಹೇಳುವ ಹಾಗೆ ಭೌತ ಭೌತಿಕ ವಸ್ತುಗಳ ಬಗ್ಗೆ ನಾವು ಕಲೀಲಿಕ್ಕೆ ಇರುವಂಥದ್ದೇ ಭೌತಶಾಸ್ತ್ರ. ಭೌತ ವಸ್ತುಗಳೆಂದರೆ ನಮ್ಮ ಕಣ್ಣಿಗೆ ಕಾಣುವಂಥದ್ದು, ನಮ್ಮ ಇಂದ್ರಿಯಗಳಿಗೆ ಗೋಚರವಾಗುವಂಥದ್ದು, ನಮ್ಮ ಅದು ಅನುಭವಕ್ಕೆ ಬರುವಂಥದ್ದು, ಇವೆಲ್ಲವುಗಳನ್ನು ಭೌತಿಕ ವಸ್ತುಗಳು ಅಂತ ಕರೀತಾರೆ. ಇವುಗಳ ರಚನೆ ಇವುಗಳ ರಚನೆ, ಚಲನೆ ಇತ್ಯಾದಿಗಳ ಬಗ್ಗೆ ತಿಳಿಯುವುದು ಈ ಶಾಸ್ತ್ರದ ಪ್ರಮುಖ ಉದ್ದೇಶ. ಇದರ ಪರಿಧಿ ತುಂಬ ವಿಶಾಲವಾದದ್ದು. ಭೌತಶಾಸ್ತ್ರದಲ್ಲಿ ನಮಗೆ ಗೋಚರವಾಗುವುದರ ಬಗ್ಗೆ ಕಲಿಯುವುದು ಅಂತ ಹೇಳಿದೆ. ಬಹಳಷ್ಟು ವರ್ಷಗಳ ಹಿಂದೆ ಯಾವಾಗ ವಿಜ್ಞಾನದ ಆವಿಷ್ಕಾರ ಇಷ್ಟು ಉನ್ನತ ಸ್ಥಿತಿಗೆ ಆಗಿರಲಿಲ್ಲವೋ ಆಗ ಭೌತಶಾಸ್ತ್ರದ ಅಭ್ಯಾಸ, ಅಧ್ಯಯನ ನಮ್ಮ ಗೋಚರಕ್ಕೆ ಬರುವ ವಸ್ತುಗಳಿಗೆ ಮಾತ್ರ ಸೀಮಿತವಾಗಿತ್ತು. ಆಮೇಲೆ ನಿಧಾನವಾಗಿ ತಂತ್ರಜ್ಞಾನದ ಬೆಳವಣಿಗೆಯಿಂದಾಗಿ ಅಣುಗಳು ಅಣುಗಳು ಅಥವಾ ಬ್ರಹ್ಮಾಂಡ ದ ಬ್ರಹ್ಮಾಂಡ ಇವುಗಳ ಅಧ್ಯಯನ ಮಾಡುವಷ್ಟು ತಂತ್ರಜ್ಞಾನ ಬೆಳೆದಿದೆ. ಅಣು ಎಂದರೆ ನಿಮಗೆ ತಿಳಿದಿರುವ ಹಾಗೆ ನಮ್ಮ ಕಣ್ಣಿಗೆ ಕಾಣದ ಒಂದು ಅತಿ ಸಣ್ಣ ಕಣ ಅಣು. ಆದರೆ ಬ್ರಹ್ಮಾಂಡ ಅಂದರೆ ಈ ಜಗತ್ತು, ಈ ಜಗತ್ತನ್ನು ಸಂಪೂರ್ಣವಾಗಿ ಒಳ ಒಳಗೊಂಡಿರುವುದು ಬ್ರಹ್ಮಾಂಡ. ಹಾಗೆ ಈ ಭೌತಶಾಸ್ತ್ರದಲ್ಲಿ ಈ ಅಣು, ಅಣುವಿನ ಚಲನೆ, ಅದರ ಆಂತರಿಕ ಸ್ಥಿತಿಗಳು, ಅಲ್ಲಿಂದ ಹಿಡಿದು ನಮ್ಮ ನಮ್ಮ ಕಣ್ಣಿಗೆ ಕಾಣುವಂಥ ವಸ್ತುಗಳು, ಅವುಗಳ ಚಲನೆ, ಇವುಗಳನ್ನು ಕಲಿತು, ಹಾಗೆ ಬ್ರಹ್ಮಾಂಡ, ಈ ಜಗತ್ತಿನ ಉಗಮ, ಗ್ರಹಗಳು, ನಕ್ಷತ್ರಗಳು, ಗ್ಯಾಲಾಕ್ಸಿಗಳು, ಇವುಗಳೆಲ್ಲವನ್ನು ಕಲೀಲಿಕ್ಕೆ ಭೌತಶಾಸ್ತ್ರದಲ್ಲಿ ಸಾಧ್ಯ. ಈ ಭೌತಶಾಸ್ತ್ರ ಮೊದಲಿಗೆ ಆರಂಭವಾದದ್ದು ವಸ್ತುಗಳ ಚಲನೆ ವಸ್ತುಗಳ ಚಲನೆಯನ್ನು ಅದಕ್ಕೆ ಮತ್ತು ಬಲ, ಅದಕ್ಕಾಗಿ ನಾವು ಉಪಯೋಗಿಸುವ ಬಲ ಎಷ್ಟು ಬೇಕು, ಇವುಗಳನ್ನು ತುಲನೆ ಮಾಡಿ ಮಾಡಿ ಮಾಡಲಿಕ್ಕೆ ಪ್ರಾರಂಭಿಸಿದರು. ಎಷ್ಟು ಬಲಕ್ಕೆ ಎಷ್ಟು ಚಲನೆ, ಈ ರೀತಿಯಾಗಿ ಮನುಷ್ಯ ಆಲೋಚನೆ ಮಾಡಲಿಕ್ಕೆ ಶುರು ಮಾಡಿ ಭೌತಶಾಸ್ತ್ರ ಬೆಳೀಲಿಕ್ಕೆ ಶುರುವಾಯಿತು. ತದನಂತರ ಬಂದದ್ದು ನಕ್ಷತ್ರಗಳ ವೀಕ್ಷಣೆ, ನಕ್ಷತ್ರಗಳು, ಗ್ರಹಗಳು ಇವುಗಳ ವೀಕ್ಷಣೆಯಿಂದಾಗಿ ಅವುಗಳ ಚಲನೆ, ಅವುಗಳು ತೆಗೆದುಕೊಳ್ಳುವ ಸಮಯ, ಇವುಗಳ ಬಗ್ಗೆ ಅಧ್ಯಯನಗಳು ಪ್ರಾರಂಭ ಆಯಿತು. ಹೀಗೆ ಬೆಳೆದು ಬಂದ ಈ ಭೌತಶಾಸ್ತ್ರ ಸುಮಾರು ಹದಿನೆಂಟನೇ ಶತಮಾನದಲ್ಲಿ ನೀವೆಲ್ಲ ಕೇಳಿರುವಂಥ ನ್ಯೂಟನ್ ಎಂಬ ವಿಜ್ಞಾನಿಯೊಂದಿಗೆ ಆಧುನಿಕ ಭೌತಶಾಸ್ತ್ರ ಪ್ರಾರಂಭವಾಯಿತು. ಅವನು ಚಲನೆಗಳಿಗೆ ಒಂದು ಗಣಿತದ ರೂಪಗಳನ್ನು ಕೊಟ್ಟ. ನ್ಯೂಟನ್ ಚಲನೆಗಳಿಗೆ ಇರುವ ನಿಯಮಗಳನ್ನು ಒಂದು ಸಂಕ್ಷಿಪ್ತ ರೀತಿಯಲ್ಲಿ ತಿಳಿಸಿದ. ಅದರಿಂದಾಗಿ ಬೆಳವಣಿಗೆ ಆಯಿತು. ಏನು ಹೇಳ್ತಾರೆ, ಕ್ಲಾಸಿಕಲ್ ಮೆಕ್ಯಾನಿಕ್ಸ್ ಅಂತ ಕರೀತಾರೆ, ಅಥವಾ ನೇರವಾಗಿ ಹೇಳುವುದಾದರೆ ಕೇವಲ ಭೌತಶಾಸ್ತ್ರವೆಂದೇ ಇರಲಿ. ಹೀಗೆ ಭೌತಶಾಸ್ತ್ರ ಪ್ರಾರಂಭವಾಯಿತು. ನ್ಯೂಟನ್ ನ್ಯೂಟನ್ ಹೇಳುವಾಗ ಒಂದು ಅವನ ಒಂದು ಮಾತು ನೆನಪಾಗ್ತದೆ. ಅವನು ಹೇಳ್ತಾನೆ, ನಾನು ಭೌತಶಾಸ್ತ್ರದಲ್ಲಿ ಇಷ್ಟು ಸಾಧನೆ ಮಾಡಿದರೆ ಅದಕ್ಕೆ ಕಾರಣ ನಾನು ಬೇರೆಯವರ ಹೆಗಲ ಮೇಲೆ ನಿಂತುಕೊಂಡು ಅಂತ. ಅಂದರೆ ಅವನು ಅಷ್ಟು ಅವನ ಹಿಂದಿನವರಿಗೆ ಅಷ್ಟು ಬೆಲೆ ಕೊಡ್ತಾನೆ. ಅವರ ಅವರು ಮಾಡಿದ ವಿಜ್ಞಾನದ ಸಂಶೋಧನೆಗಳನ್ನು ನೆನಪಿಸಿಕೊಂಡು ಭೌತಶಾಸ್ತ್ರದ ಪುಸ್ತಕಗಳನ್ನು ಬರೆಯಲಿಕ್ಕೆ ಪ್ರಾರಂಭಿಸ್ತಾನೆ. ಇದರ ನಂತರ ಸುಮಾರು ಸಾವಿರದ ಒಂಬೈನೂರರವರೆಗೆ ಭೌತಶಾಸ್ತ್ರದಲ್ಲಿ ಬಹಳಷ್ಟು ಬದಲಾವಣೆಗಳಾಗಲಿಲ್ಲ. ಆದರೆ ಸುಮಾರು ಸಾವಿರದ ಒಂಬೈನೂರರಿಂದ ಸಾವಿರದ ಒಂಬೈನೂರ ಇಪ್ಪತ್ತೈದರವರೆಗೆ ಭೌತಶಾಸ್ತ್ರದಲ್ಲಿ ತುಂಬ ಬದಲಾವಣೆಗಳಾಯಿತು. ಈ ಅವಧಿಯಲ್ಲಿಯೇ ನಾವು ಅಣುಗಳು, ಅಣು, ಪರಮಾಣು ಇತ್ಯಾದಿಗಳ ಬಗ್ಗೆ ಬಹಳಷ್ಟು ತಿಳಿದುಕೊಂಡೆವು, ಅವುಗಳ ಚಲನೆಗಳ ಬಗ್ಗೆ ತಿಳಿದುಕೊಂಡೆವು. ಅದರಿಂದಾಗಿ ಉಗಮವಾದದ್ದೇ ಕ್ವಾಂಟಮ್ ಮೆಕ್ಯಾನಿಕ್ಸ್ ಅಥವಾ ಕ್ವಾಂಟಮ್ ಭೌತಶಾಸ್ತ್ರ. ಹೀಗೆ ಭೌತಶಾಸ್ತ್ರವನ್ನು ಆ ಮೊದಲಿನ ಭೌತಶಾಸ್ತ್ರವನ್ನು ಅಥವಾ ಸಾವಿರದ ಒಂಬೈನೂರರ ಮುಂಚಿನ ಭೌತಶಾಸ್ತ್ರವನ್ನು ನಾವು ಮೆಕ್ಯಾನಿಕ್ಸ್ ಅಥವಾ ಚಲನಶಾಸ್ತ್ರ ಕನ್ನಡದಲ್ಲಿ ಹೇಳುವುದಿದ್ರೆ, ಚಲನಶಾಸ್ತ್ರದ ಸಮಕಾಲೀನ ಪರಿಸ್ಥಿತಿಯಲ್ಲಿ ಬೆಳೆದು ಬಂದದ್ದು ಬೇರೆ ಇತರ ಶಾಸ್ತ್ರಗಳೆಂದರೆ ಒಂದು ಉಷ್ಣತೆಯ ಬಗ್ಗೆ ತಿಳಿದುಕೊಳ್ಳಲು ಉಷ್ಣತೆಗೆ ಅದನ್ನು ಥರ್ಮೋಡೈನಮಿಕ್ಸ್ ಎಂದು ಕರೀತಾರೆ. ಉಷ್ಣತೆ, ತಾಪ ಇವುಗಳ ಬಗ್ಗೆ ತಿಳಿದುಕೊಳ್ಳುವಂಥ ಶಾಸ್ತ್ರ. ಅದೇ ಥರ ಬೆಳಕಿನ ಬಗ್ಗೆ ಬಹಳಷ್ಟು ಸಂಶೋಧನೆ ಆಯಿತು. ಅದನ್ನು ಆಪ್ಟಿಕ್ಸ್ ಎಂದು ಕರೀತಾರೆ. ಬೆಳಕಿನ ಬಗ್ಗೆ ಸುಮಾರು ಹತ್ತೊಂಬತ್ತನೇ ಶತಮಾನದ ಕೊನೆಯ ಭಾಗದಲ್ಲಿ ಮ್ಯಾಕ್ಸ್ವೆಲ್ ಎಂಬ ವಿಜ್ಞಾನಿ ಬಹಳಷ್ಟು ಸಂಶೋಧನೆಗಳನ್ನು ಮಾಡಿದ್ದಾರೆ. ನ್ಯೂಟನ್ ಕೂಡ ಬೆಳಕಿನ ಬಗ್ಗೆ ಸಾಕಷ್ಟು ಹೇಳಿದ್ದಾನೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಐನ್ಸ್ಟೀನ್ ಕೂಡ ಬೆಳಕಿನ ಬಗ್ಗೆ ಬಹಳಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಬೆಳಕಿನ ಬಗ್ಗೆ ಆಪ್ಟಿಕ್ಸ್ ಎಂಬ ಒಂದು ಸಬ್ ಡಿವಿಷನ್ ಅಂತ ಹೇಳ್ಬೋದು ಇದೊಂದು ಭೌತಶಾಸ್ತ್ರದ. ಮೆಕ್ಯಾನಿಕ್ಸ್, ಥರ್ಮೋಡೈನಮಿಕ್ಸ್, ಆಪ್ಟಿಕ್ಸ್ ಮತ್ತು ಇನ್ನೊಂದು ಪ್ರಮುಖ ಭಾಗ ಈಗಷ್ಟೇ ಹೇಳಿದ ಹಾಗೆ ಆಧುನಿಕ ಭೌತಶಾಸ್ತ್ರದ ಭಾಗ ಕ್ವಾಂಟಮ್. ಅದನ್ನು Q U A N T U M quantum physics ಅಂತ ಕರೀತಾರೆ. ಇವು ನಾಲ್ಕು ಭೌತಶಾಸ್ತ್ರದ ಪ್ರಮುಖ ವಿಭಾಗಗಳು. ಇವುಗಳನ್ನು ಮುಂದಿನ ಪಾಠಗಳಲ್ಲಿ ನಾವು ವಿವರವಾಗಿ ಒಂದಾದ ನಂತರ ಒಂದರಂತೆ ತಿಳಿದುಕೊಳ್ಳೋಣ.